ಹಿಂದೆ ವೇದ ಉಪನಿಷತ್ತುಗಳು, ಮುಖ್ಯವಾಗಿ ಧರ್ಮವು ನಶಿಸಿ ಹೋಗುತ್ತಿದ್ದ ಸಮಯದಲ್ಲಿ ಸಾಕ್ಷಾತ್ ಪರಶಿವನೇ ಆಚಾರ್ಯ ಶಂಕರರ ಅವತಾರವನ್ನು ತಾಳಿ ಸನಾತನ ಧರ್ಮದ ಉಳುವಿಕೆಗಾಗಿ ನಾಲ್ಕೂ ದಿಕ್ಕುಗಳಲ್ಲೂ ನಾಲ್ಕು ಆಮ್ನಾಯ ಪೀಠವನ್ನು ಸ್ಥಾಪಿಸುತ್ತಾರೆ. ಹೀಗೆ ಮಹಾನ್ ಆಚಾರ್ಯ ಶ್ರೀ ಶಂಕರ ಭಗವತ್ಪಾದರ ಸೇವೆ ಮಾಡುವ ಅಪರೂಪದ ಹಾಗೂ ಅಮೂಲ್ಯವಾದ ಸೌಭಾಗ್ಯವನ್ನು ಪಡೆದ ಅಪಾರ ಸಂಖ್ಯೆಯ ಶಿಷ್ಯರಲ್ಲಿ ನಾಲ್ವರು ಪ್ರಮುಖರು ಎದ್ದು ಕಾಣುತ್ತಾರೆ. ಅವರಲ್ಲಿ ಪ್ರತಿಯೊಬ್ಬರೂ ತಮ್ಮದೇ ಆದ ರೀತಿಯಲ್ಲಿ ಅಪ್ರತಿಮರಾಗಿದ್ದರು. ತೀವ್ರವಾದ ಭಕ್ತಿಗಾಗಿ ಪದ್ಮಪಾದಾಚಾರ್ಯರು, ಅನುಕರಣೀಯ ಸೇವೆಗಾಗಿ ತೋಟಕಾಚಾರ್ಯರು, ಪರಮ ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಹಸ್ತಮಲಕಾಚಾರ್ಯರು, ಹಾಗೆಯೇ ಆಳವಾದ ಕಲಿಕೆಗಾಗಿ ಸುರೇಶ್ವರಾಚಾರ್ಯರು. ಆದಿ ಶಂಕರಾಚಾರ್ಯರ ನಾಲ್ವರ ಶಿಷ್ಯರನ್ನು ಸ್ವತಃ ತಾವೇ ನಾಲ್ಕು ಮಠಗಳ ಆಚಾರ್ಯರನ್ನಾಗಿ ಮಾಡುತ್ತಾರೆ. ಮೊದಲಿಗೆ ಪೂರ್ವದ ಗೋವರ್ಧನ ಮಠದ ಆಚಾರ್ಯರಾಗಿ ಶ್ರೀ ಹಸ್ತಮಲಕಾಚಾರ್ಯರು. ಇಲ್ಲಿ ಬಂದು ಮಹೋದಧಿ ಸಮುದ್ರ ಇದೆ, ಇದು ಬಂಗಾಳ ಕೊಲ್ಲಿಗೆ ಸೇರುತ್ತದೆ. ಇಲ್ಲಿ ಇರುವ ವೇದ ಬಂದು ಋಗ್ವೇದ. ಇಲ್ಲಿನ ಮಹಾವಾಕ್ಯ ಬಂದು ಪ್ರಜ್ಞಾನಂ ಬ್ರಹ್ಮ. ದಕ್ಷಿಣ ದಿಕ್ಕಿಗೆ ಶೃಂಗೇರಿ ಶಾರದಾ ಪೀಠದ ಆಚಾರ್ಯರಾಗಿ ಶ್ರೀ ಸುರೇಶ್ವರಾಚಾರ್ಯರು. ಇಲ್ಲಿ ಹರಿಯುವ ನದಿ ಬಂದು ತುಂಗಭದ್ರಾ ನದಿ. ಇಲ್ಲಿಯ ವೇದ ಬಂದು ಯಜುರ್ವೇದ. ಅಹಂ ಬ್ರಹ್ಮಾಸ್ಮಿ ಬಂದು ಇಲ್ಲಿಯ ಮಹಾವಾಕ್ಯ. ಪಶ್ಚಿಮ ದಿಕ್ಕಿಗೆ ದ್ವಾರಕಾ ಮಠದ ಆಚಾರ್ಯರನ್ನಾಗಿ ಶ್ರೀ ಪದ್ಮಪಾದಾಚಾರ್ಯರು. ಇಲ್ಲಿರುವ ವೇದ ಬಂದು ಸಾಮವೇದ. ಇಲ್ಲಿ ಹರಿಯುವ ನದಿ ಗೋಮತಿ ನದಿ. ಇಲ್ಲಿರುವ ಮಹಾವಾಕ್ಯ ತತ್ವಮಸಿ. ಉತ್ತರದ ಜ್ಯೋತಿರ್ಮಠದ ಆಚಾರ್ಯರನ್ನಾಗಿ ಶ್ರೀ ತೋಟಕಾಚಾರ್ಯರು. ಇಲ್ಲಿ ಹರಿಯುವ ನದಿ ಬಂದು ಅಲಕಾನಂದ. ಇಲ್ಲಿ ಇರುವುದು ಅಥರ್ವಣ ವೇದ. ಮಹಾವಾಕ್ಯ ಬಂದು ಅಯಮಾತ್ಮ ಬ್ರಹ್ಮ. ಹೀಗೆ ಈ ಎಲ್ಲ ಮಠಗಳು ಇಂದಿಗೂ ಕಾರ್ಯನಿರ್ವಹಿಸುತ್ತಿರುವುದು ಶಂಕರರ ಅದ್ವೈತ ವೇದಾಂತ ಹಾಗೂ ಸನಾತನ ಧರ್ಮದ ಪ್ರಚಾರಕ್ಕಾಗಿ ಪ್ರಾರಂಭಿಸಿದ ಚಳುವಳಿಯ ಚೈತನ್ಯವನ್ನು ತೋರಿಸುತ್ತದೆ.